ನೀವೆಲ್ಲರಿಗೂ ಗೊತ್ತಿದ್ದಾಗ ವಿವೇಕಾನಂದ ಅವ್ರನ್ನ Chicago ಕಳಿಸಿದವ್ರಂಥವರೇ ಚಾಮರಾಜ ಒಡೆಯರು. ನಾನು ಲೇಖಕನೂ ಅಲ್ಲ, ಸಾಹಿತಿನೂ ಅಲ್ಲ, ಹಿಸ್ಟಾರಿಯನ್ ಸಹ ಅಲ್ಲ. ನನ್ನ ಏಕೈಕ ಏನಪ್ಪ ಅಂದರೆ ನಾನು ಮಹಾರಾಜರ ಅಳಿಯ ಅಂತ ಒಂದೊಂದು ಒಂದು ಬಿಟ್ಬಿಟ್ರೆ ನನಗೆ ಯಾವ ಒಂದು ಇದಿಲ್ಲ. ಆದರೆ ಈ ಪುಸ್ತಕ ಶುರು ಮಾಡಿದಾಗ ನನ್ನ ಸ್ನೇಹಿತರೊಬ್ಬರು ಇಲ್ಲೇ ಇದ್ದಾರೆ, ಕುಲಕರ್ಣಿಯವರು. ಅವರು ನಾನು ಸ್ವಲ್ಪ ಸ್ವಲ್ಪ ಈ ಫೇಸ್ಬುಕ್ಕಲ್ಲಿ ನನ್ನ ಲೇಖನಗಳನ್ನ ಓದಿ ಸ್ವಲ್ಪ ಪರಿಚಿತರಾಗಿದ್ದರು. ಅವರು ಒಂದಿನ ನನಗೆ ಫೋನ್ ಮಾಡಿಬಿಟ್ಟು, ಸರ್ ನಾನು ನನ್ನ ಸ್ನೇಹಿತರೊಬ್ಬರನ್ನ ಕರ್ಕೊಂಬರ್ತೀವಿ, ನೀವು ಮಾತಾಡಬೇಕು. ಹೀಗೆ ಒಂದು ಸಂಜೆ ಒಂದು ದಿನ ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ಬಂದರು, ಶರ್ಮಾ ಅವ್ರು ಬಂದರು. ಹೀಗೆ ಪ್ರ ಸುಮಾರು ಎರಡು ಗಂಟೆ ಮೂರು ಗಂಟೆ ಕಾಲ ನನ್ನ ಅವರ ಸಂವಾದಗಳು ನಡೀತಾನೇ ಇತ್ತು. ಕೊನೆಗೆ ಕತ್ಲೆ ಆಯ್ತಲ್ಲ ಅಂತ ಅವ್ರ ಮನೆಗೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಸೊ ಅದೊಂದು ಕಾರಣದಲ್ಲಿ ಅದೊಂದು ಅದು ಅಂಕುರ ಆಯ್ತು, ಈ ಕಾದಂಬರಿ ಯಾವ ರೂಪ ರೇಷೆ ಬರಬೇಕು. ಏಕೆಂದರೆ ನನಗೆ ತಿಳಿದ ಹಾಗೆ ಅವತ್ತಿನ ದಿನ ಅವ್ರಿಗೆ ಸರಳಾದೇವಿಯವರ ಬಗ್ಗೆ ಪರಿಚಯ ಇರಲಿಲ್ಲ. ಸೊ ನಾನು ಅವ್ರ ಸರಳಾದೇವಿಯವ್ರ ಬಗ್ಗೆ, ಮೆಹರ್ ಬೈ ಟಾಟಾ ಅವ್ರ ಬಗ್ಗೆ ಹೀಗೆ ಕೆಲವೆಲ್ಲ ಚಿಕ್ಕ ಚಿಕ್ಕ ಸಂಗತಿಗಳನ್ನ ಅವ್ರಿಗೆ ಹೇಳ್ಕೊಟ್ಟೆ. ಸೊ ಅದನ್ನು ಒಂದು ನಾನು ಹೇಳಿದಷ್ಟೇ ಅಲ್ಲ, ಅವರು ಪುನಃ ಇನ್ನೂ ಒಂದು ಸಲ ಬಂದಿದ್ದರು. ನಾನು ಹೇಳಿದ ತಕ್ಷಣ ಅವರು ಅವ್ರ ಮಗನ ಮೂಲಕ ಆ ನಾನು ಹೇಳಿದ ಪುಸ್ತಕಗಳನ್ನು ಹುಡುಕಿ ತರಿಸ್ಕೊಂಡು ಓದಿದರು. ಏನಪ್ಪ ಅಂದ್ರೆ, ಒಬ್ಬ ಕಾದಂಬರಿಕಾರ ಬರೀ ಉತ್ಪ್ರೇಕ್ಷೆ ಅಲ್ಲ, ಇದು ಒಂದು ಕಾದಂಬರಿ ಇರ್ಬೋದು, ಆದರೆ ಇದು ಬರೀ ಕಾದಂಬರಿ ಅಲ್ಲ. ಯಾಕೆಂದರೆ ಸಿ ನಾನು ಸಹ ಸುಮಾರು ಕಾದಂಬರಿಗಳನ್ನ ಓದಿದ್ದೀನಿ, ಈ ಐತಿಹಾಸಿಕ ಕಾದಂಬರಿಗಳನ್ನ, ಲೈಕ್ ಮಲೆಯೂರು ಗುರುಸ್ವಾಮಿಯವರು ಮೈಸೂರು ಅರಮನೆಗಳ ಬಗ್ಗೆ, ಅಪ್ರತಿಮ ವೀರ, ಹಾ ಇವನ್ ಬಂಗಾರ ದೊಡ್ಡಿನಾಲೆ, ಹೀಗೆ ಕೆಲವೆಲ್ಲ ಬರೆದಿದ್ದಾರೆ. ಆದರೆ ಅಲ್ಲೇನಪ್ಪ ಅಂದರೆ ನಿಮಗೆ ಮೂಲ ವಿಷಯಗಳು ತುಂಬ ಸಂಕ್ಷಿಪ್ತ. ಅದಂದರೆ ಅದನ್ನು ಬೆಳವಣಿಸ್ಕೊಂಡು ಹೋಗ್ಬೋದು. ನೀವೇನು ಹೇಳಿದ್ರು ಅದು ನಿಜ, ಏನು ಹೇಳಿದ್ರು ಸುಳ್ಳು. ಆದರೆ ಇಲ್ಲೇನಪ್ಪ ಅಂದರೆ ಇದು ಸಮಕಾಲೀನ ನೂರು ವರ್ಷ ಹಿಂದೆ ವ್ಯಕ್ತಿಗಳಾಗಿರೋದ್ರಿಂದ ಇದು ಎಲ್ಲ ಪೂರ ಸ ವಿಷಯಗಳು ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಏಕೆಂದರೆ ಈಗ ಸರಳಾದೇವಿ ಇರ್ಬೋದು, ಮೆಹರ್ಬಾಯಿ ಟಾಟಾ ಇರ್ಬೋದು, ಮೆಗ್ಗನ್ ಇರ್ಬೋದು, ನಾ ಏನೇನು ಹೇಳ್ತಾರೋ ಅವ್ರ ಕಾದಂಬರಿಯಲ್ಲಿ ಎಲ್ಲ ನಿಜ ವ್ಯಕ್ತಿಗಳು, ಅವರ ಸಹ ಅವರ ಎಲ್ಲ ಸಮಕಾಲೀನ ಅವ್ರ ಬಗ್ಗೆ ವಿಷಯ ಏನು ಬೇಕು ಎಲ್ಲ ಸಿಗುತ್ತೆ. ಈಗ ಮಹಾರಾಜರು ಟ್ರಾ ಕಲ್ಕಟ್ಟಾಗೆ ಹೋಗಿದ್ರು, ಅಲ್ಲಿ ನಿಧನ ಹೊಂದಿದ್ರು ಅಂದರೂ ಸಹ ಅದರ ಬಗ್ಗೆಯೂ ಎಲ್ಲ ಸಾಹಿತಿಗಳಿದೆ. ಬಟ್ ಗಜಾನನ ಶರ್ಮ ಅವರು ಏನು ಮಾಡಿದ್ದಾರೆ ಅಂದರೆ, It is like as if he is writing a screenplay. ನೀವು ಇದನ್ನ ಇವರ ಪುಸ್ತಕಗಳನ್ನ ತಗೊಂಡ್ರೆ ನಾಳೆ ಯಾರು ಒಬ್ಬ ನಮ್ಮಲ್ಲಿ ಟಿ ವಿನವರಾಗಲಿ ಸಿನಿಮಾದವರಾಗಲಿ ಒಂದು ಸಿನಿಮಾ ಮಾಡಬೇಕು ಅಂದರೆ ಇದರಲ್ಲಿ ಸಂಪೂರ್ಣ ಚಿತ್ರಣ ಇದೆ. ಏಕೆಂದರೆ ಇವರು ಗಜಾನನ ಶರ್ಮಾ ಅವರು ಹೇಳಬೇಕು ಅಂತಂದರೆ ಏನಪ್ಪ ಅಂದರೆ, ನೀವು ಎಲ್ಲರಿಗೂ ಗೊತ್ತಿದೆ, ನಾವು ನೀವು ಎಲ್ಲರೂ ಕೇಳಿದ್ದೀವಿ ಟಿಲಿ ಟಿ ವಿನಲ್ಲಿ ದಿಲ್ ಮಾಂಗೆ ಮೋರ್ ಅಂತ ಹೇಳ್ತಾರೆ, ಪ್ರಾಬ್ಲಿ ದಿಲ್ ಮಾಂಗೆ ಮೋರ್. ಯಾಕಪ್ಪ ಹೇಳಿದೆ ಅಂದರೆ, ನಾವು ನೀವು ಊಹಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಕಮರ್ಷಿಯಲ್ ಒಂದು ದಿಲ್ ಮಾಂಗೆ ಮೋರ್ನ ಒಂದು ಅದ್ಭುತ ಗೀತೆಗಳನ್ನಾಗಿ ಪರಿವರ್ತಿಸದಲ್ಲ ಅವರ ಅವರ ಅವರು ಹೇಗೆ ಎಷ್ಟು ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿದಾಗ he the ideal man to write this book ಅಂತ. ಯಾಕೆಂದರೆ ಮಹಾರಾಣಿ ಲಕ್ಷ್ಮಣ್ಣಿಯವ್ರ ಬಗ್ಗೆ ಹೇಳಬೇಕಾದ್ರೆ ಪುನಃ ಅದೇ ಒಂದು ಗೀತೆಯ ಒಂದು ಸಾಲು ಬರುತ್ತೆ, ಏನಪ್ಪ, ಕಷ್ಟವನ್ನು ಸಹಿಸುವ ಧೈರ್ಯ ಸಹಿಸಿಕೊಳ್ಳೋಕ್ಕೆ ಕೆಲಸ ಧೈರ್ಯ ಕೊಡಪ್ಪ ಅಮ್ಮ ರಾಮ ಅಂತಾರೆ. ಈ ಈ ಲಕ್ಷ್ಮಣ್ಣಿಯವರು ನನ್ನ ನಮ್ಮ ಕೆಂಪನಂಜಮ್ಮಣ್ಣಿಯವ್ರದ್ದು ಏನಪ್ಪ ಅಂದರೆ, ಅವ್ರ ಮದುವೆ ಆದ ಮೇಲೆ ನಂತರ ಅವರ ಮಹಾರಾಜರು ಇಬ್ಬರು ಅಣ್ಣಂದಿರು ಹೊರಟೋಗ್ತಾರೆ, ಆಮೇಲೆ ಅವರ ತಾ ಸಾಕು ತಾಯಿರು ಹೊರಟೋಗ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ಬರು ಮಕ್ಕಳ ಗಂಡು ಮಕ್ಕಳು ಹುಟ್ಟು ಸತ್ತೋಗ್ತಾರೆ. ಅದ ನಂತರ ಅವರ ಎರಡನೇ ಮಗಳು ಸತ್ತೋಗ್ತಾರೆ. ಅವರ ಮೂರು ಜನ ಹೆಣ್ಮಕ್ಳು ಟಿ ಬಿಗೆ ಹೊ ಸಂದ ಸತ್ತೋಗ್ತಾರೆ. ಹೀಗೆ ಅವರ ಜೀವನ ಅಂತ ಗಂಡನೇ ಸತ್ತೋಗ್ತಾರೆ. ಹೀಗೆ ಅವರ ಜೀವನ ಪೂರ್ತಿ ಬರೀ ಇದೇ ಸಾವು ನೋವುಗಳನ್ನೇ ಅನುಭವಿಸರು ಸಹ ಯಾವುದಕ್ಕೂ ಧೃತಿ ಕೆಡದೆ ಒಂದು ಕಷ್ಟನ ಸಹಿಸದಲ್ದೇ ಅದನ್ನೇ ಅವಕಾಶವಾಗಿ ಉಪಯೋಗಿಸ್ಕೊಂಡಾಗೆ. ಹೇಗಪ್ಪ ಅಂದರೆ, ಈಗ ಅವ್ರು ನಾನು ಹೇಳಿದೆ ಇವಾಗ ತಾನೇ, ಅವರ ಕೃಷ್ಣಾಜಮಣ್ಣಿಯವರು ಟಿ ಬಿಯಿಂದ ಸತ್ತೋದ್ರು, ಅವ್ರ ಮೂರು ಜನ ಹೆಣ್ಮಕ್ಳು ಸತ್ತೋದ್ರು. ಆವಾಗ ಮೈಸೂರು ನಗರದಲ್ಲಿ ಇವತ್ತು ಸಹ ಪಿ ಕೆ ಸ್ಯಾನಿಟೋರಿಯಂ ಅಂತ ಯಾರು ಕೇಳಿಲ್ಲ, ಅದನ್ನು ಕಟ್ಟಿಸಿದ್ರು, so that people will not suffer. So ಆ ಥರ ಧೃತಿಗೆಡದೆ ಮುಂದಕ್ಕೆ ಅವ್ರ ಜೀವನ ಪರ್ಯಂತ ಇದೇ ಕೆಲಸ. ಇವಾಗ ಅವರ ಮಹಾರಾಜರು ಸತ್ತೋದಾಗ ಅವ್ರೇನು ಹೇಳಿದ್ರು, ಇಲ್ಲಿ ಬಂದರು, ನಾನು ಮಹಾರಾಜರ ಹೆಸರನ್ನ ಇದು ಮಾಡೋದಕ್ಕೆ ಕೆಲವೆಲ್ಲ ಕಾರ್ಯಗಳನ್ನು ಹಾಕ್ಕೊಂಡ್ರು. ಅದರಲ್ಲಿ ಒಂದು ಕಾರ್ಯ ಏನು, ಅವ್ರದ್ದೊಂದು ಸ್ಟ್ಯಾಚ್ಯೂನ್ ಮಾಡ್ತೀನಿ ಮೈಸೂರು ನಗರದಲ್ಲಿ. ಆ ಸ್ಟ್ಯಾಚ್ಯೂ ಮಾಡಿದಾಗ ಮೈಸೂರಲ್ಲಿ ಇವತ್ತು ಅದು ಕರ್ಜನ್ ಪಾರ್ಕ್ ಅಂತ ಇತ್ತು. ಆ ಸ್ಟ್ಯಾಚ್ಯೂ ಅಲ್ಲಿದ್ದದನ್ನು ಕಾಲಾನಂತರ ಇವತ್ತು ಲಾಲ್ಬಾಗ್, ಇಲ್ಲೇ ಹತ್ತಿರ ಲಾಲ್ಬಾಗಲ್ಲಿ ಒಂದು ಇಫ್ ನೀವೆಲ್ಲ ಹೋಗಿ ನೋಡ್ತು ಅಂದರೆ ಒಂದು ಅಶ್ವದ ಮೇಲೆ ಕೂತಿರ್ತಕ್ಕಂಥ ಒಂದು ಸ್ಟ್ಯಾಚ್ಯೂ ಇದೆ. ಅದನ್ನು ಅವ್ರು ಮಾಡಿಸಿದ್ರು. ಅದನ್ನು ಮಾಡಿಸಿದಾಗ ಕರ್ಜನ್ ಅವ್ರು ಬಂದು ಏನು ಹೇಳ್ತಾರಪ್ಪ ಅಂದರೆ, the great lady ಅಂತ ಹೊಗಳ್ಬಿಟ್ಟು ಹೇಳ್ತಾರೆ. ನಾರ್ಮಲಾಗಿ ಇವ್ರಿಗೆ ಅವಾಗ ಹತ್ತೊಂಬತ್ತು ಗನ್ ಸಲ್ಯೂಟ್ ಇರುತ್ತೆ. ಇವ್ರು ಕರ್ಜನ್ ಅವರು ಬರೀತಾರೆ, ಮಹಾರಾ ಬ್ರಿಟಿಷ್ ಸಾಮ್ರಾಜ್ಯ ಸಾಮ್ರಾಜ್ಯದ ಜೊತೆಗೆ ಬರ್ತಾರೆ, ಇಲ್ಲ ಇವ್ರಿಗೆ ಅವರ ಜೀವ ಪರ್ಯಂತ ಹತ್ತೊಂಬತ್ತು ಗನ್ ಸಲ್ಯೂಟ್ ಕೊಡಬೇಕು, ಅದಕ್ಕೆ ಅವಕಾಶ ಕೊಡಿ.
And that was duly sanctioned. Probably the only lady in the history of India who ruled for only a short period of seven years, but was given a nineteen gun salute till her death. So that was her achievement. So ಇನ್ನು ನೀವು ಹೇಳಬೇಕು ಅಂತಂದರೆ ಹೇಸರಘಟ್ಟ ಆವಾಗಲೇ ಹೇಳಿದ್ದಾರೆ. ಅವತ್ತಿನ ಸಮಕಾಲೀನ ಮೈ ಬೆಂಗಳೂರು ನಗರ ಹೇಗಿತ್ತು, ನೀರು ಕುಡಿಬೇಕಾದ್ರೆ ಬರೀ ಕೆರೆಗಳಿಂದ ಬಾವಿಗಳಿಂದ, Miller tank and Sankey tank ಎರಡೂ ಸಹ ಅದಕ್ಕೋಸ್ಕರ ಕಟ್ಟಿದಂತಹ ಒಂದು ಕೆರೆಗಳು. ಧರ್ಮಾಂಬುದಿ ಟ್ಯಾಂಕು ಬೇರೆ ಎಷ್ಟೋ ಕೆರೆಗಳು ಇತ್ತು, ನೀರು ಸಾಕಾಗ್ತಿರ್ಲಿಲ್ಲ. It is like ಏನೋ ಭಗೀರಥ ಪ್ರಯತ್ನ ಅವತ್ತಿಂದ ನಡ್ಕೊಂಡ್ಬಂದಿದೆ. ನೀವೇನು ಹೇಳ್ತೀರಾ ಭಗೀರಥ ಗಂಗೆಯನ್ನು ಹೇಗೆ ತರಬೇಕು ಅಂತ? ನಮ್ಮ ಬೆಂಗಳೂರು ಜನ ಮೊದಲಿಂದನೂ ನೀರಿಗೆ ತರ, ಇವತ್ತಿನ ಕಾವೇರಿ ನೀರು ತೊಗೊಂಬರ್ತೀನಿ, ಆ ನೀರು ತೊಗೊಂಬರ್ತೀನಿ ಅಂತ ಹೇಳ್ತಾ ಇರಬೇಕಾದಾಗ ಅವತ್ತಿನ ದಿನ ಇವತ್ತು ಬರೀ ಕೆರೆ ನೀರು ಕುಡಿತಾ ಇದ್ರು. ಅವತ್ತಿನ ದಿನ ನೀರು ತಗೊಂಡು ಹೋಗ್ಬೇಕಾದ್ರೆ ಒಬ್ಬ ಬಿಶ್ಚಿ ಅಂತ ಹೇಳ್ತಾ ಇದ್ರು. ಬಿಸ್ತಿ ಅಂತಂದರೆ ಅವನು ಒಬ್ಬ ಹೆಗಲ ಮೇಲೆ ಒಂದು ಗೋಟ್ ಸ್ಕಿನ್ನಲ್ಲಿರತಕ್ಕಂಥ ಒಂದು ಟ್ಯಾಂಕ್, ಒಂದು ಮೂವತ್ತು ನಲ್ವತ್ತು ಎಕರೆ ನೀರಷ್ಟು ನೀರನ್ನು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಅವನೇ ದೇವರು, ನೀರು ಕೊಡ್ತಾ ಇದ್ದಾನಲ್ಲಪ್ಪ ಅಂತ. ಒಬ್ಬ ಬ್ರಿಟಿಷ್ ಅಧಿಕಾರಿ ಸ್ಯಾಂಕಿ ಟ್ಯಾಂಕ್ ಬಂದಾಗ ನೋಡಕ್ಕೆ ಬಂದಾಗ ಅವರೊಂದು ಒಬ್ಬರು ಜೋಕ್ ಹೇಳ್ತಾರೆ. ಏನಪ್ಪ ಅಂದರೆ, ಬೆಂಗಳೂರು ನಗರದಲ್ಲಿ ಯಾರು ಸಾಯ್ತಾ ಇದ್ದಾರೆ ಅಂದರೆ ಅವನು ಕುದುರೆ ಮೇಲಿಂದ ಬಿದ್ದು ಸತ್ತರೆ ಅವನೊಬ್ಬ ನಿಜವಾಗಿ ಸತ್ತಿದ್ದಾನೆ ಅಂತ, ಬಾಕಿಯವರೆಲ್ಲ ನೀರು ಕುಡಿದು ಸತ್ತಿದ್ದಾರೆ ಅಂತ. ಆ ಥರ ಇತ್ತು. ಅಂಥ ಕಾಲದಲ್ಲಿ ಇವರು ಇಲ್ಲಪ್ಪ, ನಮ್ಮ ಜನಗಳಿಗೆ ಕುಡಿಯೋ ನೀರು ವ್ಯವಸ್ಥೆ ಮಾಡ್ತೀನಿ, ಅದು ಏನು ಪೈಪ್ ವಾಟರ್. ಇಮ್ಯಾಜಿನ್, ಇವತ್ತಿನ ದಿನ ನೀವೇನಾದ್ರು ಹೇಳ್ಬೋದು, ಅದ್ರ ಕಲ್ಪನೆಯೇ ಇರಲಿಲ್ಲ. ಹೇಸರಘಟ್ಟದಿಂದ ಮಲ್ಲೇಶ್ವರಂವರೆಗೆ ಅಲ್ಲಿ ತಗೊಂಬಂದು ಅಲ್ಲಿ ಜ್ಯುವೆಲ್ ಫಿಲ್ಟರ್ ಹಾಕಿ ಮಲ್ಲಿ ಮನೆ ಮನೆಗಳಿಗೆ ನಲ್ಲಿಯಿಂದ ಕೊಡೋಂಥ ಒಂದು ವ್ಯವಸ್ಥೆ ಮಾಡಿದ ಮಹಾತಾಯಿಯವರು. ಅದೆಷ್ಟಪ್ಪ ಅಂತಂದರೆ, ತದನಂತರ ಈ ದಂಡು ಪ್ರದೇಶ ಇತ್ತಲ್ಲ, ಅವರುಗಳು ಸಹ ನಮಗೂ ಕೊಡಿ, ಬ್ರಿಟಿಷರೇ ಆಡಳಿತ ಇದ್ದಂತಹ ದಂಡು ಪ್ರದೇಶದವರು ನಮಗೂ ನೀರು ಕೊಡಿ ಅಂತ ಕೇಳಿದಾಗ ಅವ್ರಿಗೆಲ್ಲರನ್ನೂ ನಿರ್ವಹಿಸಿ. ಸೊ ತದ ಅದಕ್ಕೆ ಅದನ್ನು ಅದಕ್ಕೆ ಅದಕ್ಕೆ ಚಾಮರಾಜ ವಾಟರ್ ವರ್ಕ್ಸ್ ಅಂತಲೇ ಹೆಸರಿಟ್ರು, ಗಂಡನ ಹೆಸರಲ್ಲೇ ಇಟ್ಟರು. ಏನೋ ಇವತ್ತದು ಕಾಲಕ್ರಮೇಣ ಆ ಹೆಸರುಗಳೆಲ್ಲ ನಶಿಸಿ ಹೋಗಿದೆ. But the objective behind was not just naming, it is to serve the cause of the public. So public cause was always paramount in the mind of the queen. So that is the greatness of the lady. ಹಾಗೆ ಇನ್ನೇ ಈಗ ನಾವು ಬೆಂಗಳೂರು ನಗರದಲ್ಲಿ ಒಂದೊಂದ್ಸಲ ಅನಿಸುತ್ತೆ, ಯಾಕೆ ನಾವು ಎಲ್ಲೆಲ್ಲೋದ್ರೆ ಏನೇನೋ ಸ್ಟ್ಯಾಚ್ಯೂ ನೋಡ್ತೀವಿ, ಅದು ನೋಡ್ತೀವಿ, ಈ ಮಹಾಮಾತೆಯನ್ನು ನೆನೆಸ್ಕೊಳ್ಳೋಂಥದ್ದು ಯಾವುದೂ ಇಲ್ವೇ? ಯಾಕೆಂದರೆ ಕರ್ ಮೈಸೂರು ಮೈಸೂರಲ್ಲೇ ಸಹ ಇನ್ನೂ ಯೂನಿವರ್ಸಿಟಿ ಅಂತಲೇ ಹುಟ್ಕೊಂಡಿರಲಿಲ್ಲ. ಮೈಸೂರು ಯೂನಿವರ್ಸಿಟಿ ಆವಾಗ ಬಂತು, ಕಾಲೇಜುಗಳಿತ್ತು, ಸೆಂಟ್ರಲ್ ಕಾಲೇಜ್ ಇತ್ತು ಮೈಸೂರಲ್ಲಿ, ಮಹಾರಾಜ ಕಾಲೇಜು ಸಹ ಚಾಮರಾಜ ಒಡೆಯರವರೇ ಸ್ಥಾಪಿಸ್ತಾ ಇದ್ರು. ಬಟ್ ನೀವೆಲ್ಲರಿಗೂ ಗೊತ್ತಿದ್ದಾಗ ವಿವೇಕಾನಂದ ಅವ್ರನ್ನ Chicago ಕಳಿಸಿದವ್ರಂಥವರೇ ಚಾಮರಾಜ ಒಡೆಯರು. ವಿವೇಕಾನಂದರವ್ರಿಗೂ ಜಮ್ಶೆಡ್ಜಿ ಟಾಟಾಗೂ ಒಂದು ಸಂಪರ್ಕ ಆಗಿ ಫಾರಿನ್ನಲ್ಲಿ ಒಂದು ಈ ಥರದ ಒಂದು ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಬಂದಾಗ ಎಲ್ಲಿ ಮಾಡಬೇಕು, ಸ್ಥಾಪನೆ ಮಾಡಬೇಕು ಅಂಥೇಳಿ ರಾಮ್ಸೆ ಅವರೆಲ್ಲ ಬಂದು ಇದು ಮಾಡಿದಾಗ ನಾನು ಜಾಗ ಕೊಡ್ತೀನಿ, ನಾನು ದುಡ್ಡು ಕೊಡ್ತೀನಿ, ಬನ್ನಿ ಅಂತ ಹೇಳಿ ಅದಕ್ಕೆ ಪೂರಕವಾದ ಒಂದು ನಿರ್ಧಾರ ಏನು ಬಂತು ಅದು ಇವ್ರ ಕಾಲದಲ್ಲಾಗಿ. By the time it was completed, Jamshedji Tata also was not alive, but it was completed during the time of Krishnaraja Wadiyar. But the decision to start Indian Institute of Science was taken by her and her diwans. So ಒಂದು ಮೂರ್ನೂರು ನಾನ್ನೂರು ಎಕರೆ ಜಾಗ ಪ್ರತಿ ವರ್ಷಕ್ಕೆ ಅವ್ರಿಗೆ ಐವತ್ತು ಸಾವಿರಷ್ಟು ದತ್ತಿ, ಹೀಗೆ ಬಹಳಷ್ಟು ಕೊಟ್ಟಿದ್ದಾರೆ. ಇಂಡಿಯನ್ ಇವತ್ತೊಂದು ದಿನ ನಮ್ಮ ಸರ್ಕಾರದವಳು ಸರ್ಕಾರದವ್ರು ಹೇಳ್ಕೊಳ್ತಾರೆ, ನಾನು ಇಷ್ಟೊಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತೆಲ್ಲ ಹೇಳ್ಕೊಬೋದು. ಅದಕ್ಕೆ ತಾಯಿ ಬೇರು ಎಲ್ಲಿಂದ ಬಂತು? ಅವ್ರು ಕತ್ ಕತೆ ಕಾದಂಬರಿಲಿ ಹೆಸರು ಕೊಟ್ಟಿರ್ಬೇಕಾದ್ರೆ ಒಂದು ಯೋಚನೆ ಮಾಡಿ ಬರೆದಿದ್ದಾರೆ ತಾಯಿ ಬೇರು ಅಂತಂದ್ರೆ. ಕೆಲವರೆಲ್ಲ ಏನಪ್ಪ ಇದು ಟೈಟ್ಲು, ಯಾಕೆ ತಾಯಿ ಬೇರು ಅಂತ ಹೇಟ್ರು ಅಂತ. ಅದಕ್ಕೆ ಕಾರಣ ಇದೆ. ಇಂಡಿಯಾ ದೇಶದಲ್ಲಿ ಏನೇನೋ ಒಂದು ಹೇಳ್ ಒಂದು ಕಾರ್ಯಕ್ರಮಗಳು ಒಂದು ಹೇಳ್ಕೊಳ್ಳೋ ಅಂಥ ಕಾರ್ಯಕ್ರಮ ಇದ್ದರೆ ಅದಕ್ಕೆ ಮೊದಲನೇ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿತ್ತು. And that was all done in the small time of seven years by this lady. Should we remember her? Yes, certainly. ಹಾಗೆ ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ನಾನು ನಾನು ಹೇಳ್ಕೊಂಬ ಹೇಳ್ ಹೇಳ್ಕೊಂಡೇ ಹೋಗ್ಬೋದು. ಅವತ್ತಿನ ಸಮಕಾಲೀನ ಬೆಂಗಳೂರಿನಲ್ಲಿ ಆಸ್ಪತ್ರೆಗಳೇ ಇರಲಿಲ್ಲ. ಯಾರೋ ಒಂದು ಹೆಸರು ಕೊಡೋದು, ವಿಕ್ಟೋರಿಯಾ ಅಂತ ಕೊಡೋದು ಒಂದು ಸುಮ್ಮನೆ ಒಂದು ಏನೋ ಅವತ್ತಿನ ಕಾಲಕ್ಕೆ ಯಾರೋ ಒಬ್ಬರನ್ನ ಖುಷಿ ಮಾಡಬೇಕು, ಅವ್ರಿಗೆ ಹೇಳಬೇಕು, ಕೊಡೋದು. ಬಟ್ ಆಸ್ಪತ್ರೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಅವತ್ತು ಮಾಡಿದಾಗ ಇಂಡಿಯಾ ದೇಶದಲ್ಲೇ ಅದು ಒಂದೊಂದು ದೊಡ್ಡ ಕಾರ್ಯಕ್ರಮ. ಹಾಗೆ ನೀವು ಮರಿ ಕಣೆ ಮಾರಿ ಕಣಿವೆ ಅಂತ ಹೇಳ್ತಾರೆ, ಅದನ್ನು ನೋಡಿದಾಗ ಇವತ್ತು ಎಷ್ಟೋ ಜನ ಹೋಗೋದೇ ಇಲ್ಲ, ನೋಡದೇ ಇರ್ಬೋದು. ಬಟ್ ಅವತ್ತಿನ ದಿನ ಅದು ಕಟ್ಟಕ್ಕೆ ನಿರ್ಧಾರ ತಗೊಂಡಾಗ ಎರಡು ಬೆಟ್ಟದ ಮಧ್ಯದಲ್ಲಿ ಹರಿದು ಹೋಗುತ್ತಿದ್ದಂತಹ ನೀರನ್ನು, ಇವತ್ತೆಲ್ಲ ನೀವು ವಾಟರ್ ಕನ್ಸರ್ವೇಷನ್ ಅಂತ ಹೇಳ್ತೀರ, ಆ ನೀರನ್ನು ಸಂಗ್ರಹಿಸಿ ಬರಗಾಲದಿಂದ ಪೀಡಿತರಾಗಿದ್ದ ಚಿತ್ರದುರ್ಗ ಸುತ್ತಮುತ್ತಲಿನ ಜನಗಳಿಗೆ ಒಂದು ದಾರಿದೀಪವಾಗಿ ತೋರಿಸಿದ್ದು ಈ ಮಾರಿಕಣಿವೆ. ನೀವು ಏನಪ್ಪ ಅಂದರೆ ಇವತ್ತಿನ ದಿನ ಏನಪ್ಪ ಕನ್ನಂಬಾಡಿ ಕಟ್ಟೆ ಯಾರು ಕಟ್ಟಿದ್ರು ಅಂದ್ರೆ ಹೇಳ್ಬಿಡ್ತೀರಿ, ಎಲ್ಲರೂ ಹೇಳ್ತಾರೆ ಸರ್ ಎಂ ವಿ ಕಟ್ಬಿಟ್ರು ಅಂತ. ಮಾರಿ ಕಣಿವೆ ಯಾರು ಕಟ್ಟರು ನಿಮ್ಗೆ ಯಾರಿಗಾರು ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಅವತ್ತಿನ ದಿನ it was considered the biggest artificial lake in the world, other than ಪ್ರ in the Nile reservoir Aswan ಒಂದು ಬಿಟ್ಬಿಟ್ರೆ ಪ್ರಪಂಚದಲ್ಲಿ ದೊಡ್ಡ ಆರ್ಟಿಫಿಷಿಯಲ್ ಲೇಕ್ ಅಂದರೆ ಮಾರಿ ವಾಣಿ ವಿಲಾಸ. ಇದರ ಒಂದು ಹೈಟ್, ಡ್ಯಾಮ್ ಹೈಟು ಸಾವಿರದ ಎಪ್ ನೂರ ಎಪ್ಪತ್ತೆರಡು ಅಡಿ. ಇವಾಗ ಇವಾಗ ನೀವು ಕೆ ಆರ್ ಎಸ್ ನೋಡಿದಾಗ ನೂರ ಮೂವತ್ತು ನೂರು ನೂರ ಇಪ್ಪತ್ನಾಲ್ಕು ಅಡಿ ನೀರು ಶೇಖರಣೆ, ಒಂದು ಹತ್ತು ಅಡಿ ಕೆಳಗಡೆ ಹಾಕೋದು ನೂರು ನೂರ ಮೂವತ್ತೆರಡು ಅಡಿ ಹೈಟ್ ಹೇಳ್ತೀರ. ಇದು ಅವತ್ತಿನ ದಿನ ನೂರ ಎಪ್ಪತ್ತೆರಡು ಅಡಿ ಇತ್ತು. ಅಂದರೆ you can imagine. But you but ಇದರಲ್ಲಿ ಇದನ್ನು ಮಾಡಿದಾಗ, ಶುರು ಮಾಡಿದಾಗ ಒಬ್ಬ ಸಿ ಟಿ ದಲಾಳ್ ಅಂತ ಒಬ್ಬ ಇಂಜಿನಿಯರ್, ಅವನ ಹೆಸರು ಯಾರಿಗೂ ಗೊತ್ತಿಲ್ಲ. ಅದನ್ನು ಅವನು ಆಮೇಲೆ ರಿಟೈರ್ಡ್ ಆಗಿ ಹೊಟ್ಟೋದ. ಪೂರ್ಣ ಕಟ್ ಕಟ್ಟುವರಿಗೆ ಇದ್ದ ಒಬ್ಬ ವೆನಿಷ್ಯ ಒಬ್ಬ ಡೊಗ್ಲಾಸ್ ರೈಸ್. ಎಷ್ಟು ಜನ ಗೊತ್ತು ಡೊಗ್ಲಾಸ್ ರೈಸ್? ಬಹಳಷ್ಟು ಜನ ರೈಸ್ ಬಗ್ಗೆ ಕೇಳಿದ್ದೀರಾ. ಯಾಕೆ? Anybody who is today every inscriptions ಅದ್ರ ಬಗ್ಗೆ ನಮ್ಮ ಮಿಥಿಕ್ ಸೊಸೈಟಿ ಅವರೆಲ್ಲ ಬಹಳಷ್ಟು ಮಾಡ್ತಾ ಇರಬೇಕಾದಾಗ ಎಪಿಗ್ರಾಫಿಕಾ ಕರ್ನಾಟಕ ಅನ್ನೋ ಪುಸ್ತಕಗಳು ಓದಿದ ಸಾಹಿತಿಗಳು ಎಲ್ಲರಿಗೂ ಗೊತ್ತು ರೈಸ್ ಯಾರ ಒಂದು ದೊಡ್ಡ ಮಹಾ ವ್ಯಕ್ತಿ ಅಂತ. ಅವನ ಮಗ ಡೊಗ್ಲಾಸ್. ಸೊ ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ಕೊನೆ ಇಲ್ಲ, ಮಿತಿ ಇಲ್ಲ. ಏನಪ್ಪ ಅಂತಂದರೆ ಇದನ್ನೆಲ್ಲನೂ ಸಹ ಜನಗಳ ಒಂದು ಹೃದಯಕ್ಕೆ ತಲುಪುವಂಥ ಒಂದು ಕೆಲಸನ ನಮ್ಮ ಸ್ನೇಹಿತರು ಮಾಡಿದರು. ಅದಕ್ಕೆ ಅವ್ರಿಗೆ ತೃಪ್ತಿ. ಇದನ್ನು ಓದ್ಕೊಂಡು ಹೋಗಿ ಸುಮ್ಮನೆ ನಾ ಇವಾಗ ನಾನು ಸುಮ್ಮನೆ ಓದ್ಕೊಂಡು ಹೋದರೆ ಏನೋ ಕಣ್ಣಲ್ಲಿ ನಿಜವಾಗ್ಲೂ ನಡೀತಾ ಇರೋ ಚಿತ್ರಣ ನೋಡಿದಾಗ ಅನಿಸುತ್ತೆ. ಇದರಲ್ಲಿ ಯಾವುದೂ ಉತ್ಪ್ರೇಕ್ಷೆ ಇಲ್ಲ. ಇದು ಯಾರು ಕೆಲವರು ಉತ್ಪ್ರೇಕ್ಷೆ ಕಥಾನಾಯಕ ಇದ್ದಾದರೆ ಅವನು ಹೀರೋ ಅಂದರೆ ಅವನು ಇದು ಮಾಡಬೇಕು. ಇಲ್ಲಿ ಇಲ್ಲ, ಇಲ್ಲಿ ಉತ್ಪ್ರೇಕ್ಷೆ ಇಲ್ಲ, ಎಲ್ಲ ನಿಜ ಸಂಗತಿಗಳೇ. ಎಲ್ಲವನ್ನೂ ಸಹ ಹೇಗೆ ನಡೆದಿತ್ತು, ನಡೆದಿರಬಹುದು ಅಷ್ಟೇ ಹೊರತು. ಇವಾಗ ಅವ್ರು ಹೇಳಿದಾಗ ಸರಳಾದೇವಿ ಬಗ್ಗೆ ಮಾತಾಡೋದು, ಸರಳಾದೇವಿ ಒಂದು ವ್ಯಕ್ತಿತ್ವ ಇತ್ತು. ಕಾಯೋ ಶ್ರೀಗೌರಿ ಬಂದರೆ ಅದು ನಿಜಾನೇ. ಕಾಯೋ ಶ್ರೀಗೌರಿ ಮುಂದೆ ಹೋದಾಗ ಅವ್ರು ಹೇಳಿದ್ರು ಆನಂದ ಲೋಕ ಅವೆಲ್ಲ ನಿಜಾನೇ, ಆದರೆ ಜನಗಳಿಗೆ ಗೊತ್ತಿರಲಿಲ್ಲ. ಅದನ್ನು ಮಾಡೋ ಅಂಥ ಒಂದು ಸ ಒಂದು ಸಾಹಸ ಗಾಥೆನ ಇವ್ರು ಮಾಡಿದ್ದಾರೆ. ಅದಕ್ಕೆ ನನ್ನ ಸೊ ಇನ್ನೂ ಮಾತಾಡಿ ಜಾಸ್ತಿ ಮಾತಾಡಿದ್ರೆ ಇನ್ನೂ ಭಾಳಷ್ಟು ಜನ ಇದ್ದಾರೆ. ನಾನು ಹೇಳಿದಷ್ಟು ಸಾಕು ಅಂತ ಅನಿಸುತ್ತೆ ನನಗೆ. ನನಗೊಂದು ಅವಕಾಶ ಮಾಡಿಕೊಟ್ಟ ಎಲ್ಲ ಸಹೃದಯ ಗಜಾನನ ಶರ್ಮಾ ಅವ್ರಿಗೆ ಎಲ್ಲರಿಗೂ ಸಹ ನಮಸ್ಕಾರ.